ಹಲೋ, ನಮಸ್ಕಾರ ಎಲ್ಲರಿಗೂ. ನಿಮ್ಮ ಹತ್ರ ಏನಾದರೂ ಈ ಒಂದು ಕಾರ್ಡ್ ಇತ್ತು ಅಂದರೆ ನಿಮಗೆ ಸರ್ಕಾರದಿಂದ 2 ಲಕ್ಷ ರೂಪಾಯಿ ಸಿಗ್ತಾ ಇದೆ ಅಂತ ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಡ್ ಯಾವುದಪ್ಪ ಅಂತಂದರೆ ಲೇಬರ್ ಕಾರ್ಡ್. ಸೊ ಎಲ್ಲರೂ ಕೂಡ ಲೇಬರ್ ಕಾರ್ಡ್ ಗೊತ್ತೇ ಇರುತ್ತೆ ಇದ್ರ ಬಗ್ಗೆ. ಸೊ ಲೇಬರ್ ಕಾರ್ಡ್ ಹೊಂದಿರೋಂಥವ್ರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ಇವತ್ತಿನ ವಿಡಿಯೋ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಸರ್ಕಾರದಿಂದ ನೀವು ಉಚಿತವಾಗಿ 2 ಲಕ್ಷ ರೂಪಾಯಿನ ಪಡ್ಕೋಬೇಕು ಅಂದರೆ ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕಾಗತ್ತೆ, ಜೊತೆಗೆ ಏನೆಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕಾಗತ್ತೆ, ಈ ಥರ 2 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಏನಾದರೂ ಒಂದು ಬಲವಾದ ಒಂದು ಕಾರಣ ಇದ್ದೇ ಇರುತ್ತೆ. ಸೊ ಅದಂಥ ಆ ಒಂದು ಕಾರಣ ಏನಿರ್ಬೋದು, ಸೊ ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಲೇಬರ್ ಕಾರ್ಡ್ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಸೊ ಎಲ್ಲರೂ ಕೂಡ ಗೊತ್ತಿರುತ್ತೆ. ಕೂಲಿ ಮಾಡೋರಿಗೆ ಈ ಒಂದು ಕಾರ್ಡ್ ತುಂಬ ಅಂದರೆ ತುಂಬಾ ಬಹುಮುಖ್ಯ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕಾರ್ಡಿಂದ ಬರೀ ಈ ಒಂದು 2 ಲಕ್ಷ ರೂಪಾಯಿ ಏನಂತ ಕೊಡ್ತಾ ಇದ್ದಾರೆ ಅಂತ ಹೇಳಿದೆ, ಆ ಒಂದು 2 ಲಕ್ಷ ರೂಪಾಯಿ ಮಾತ್ರ ಅಲ್ಲ, ಇಲ್ಲಿ ಬೇರೆ ಬೇರೆ ವಿಧ ವಿಧವಾದ ಒಂದು ಪ್ರಯೋಜನವನ್ನು ಕೂಡ ನೀವು ಪಡ್ಕೋಬೋದು. ಫಾರ್ ಎಕ್ಸಾಂಪಲ್, ನೀವು ಹೆರಿಗೆ ಸಹಾಯಧನವನ್ನು ಕೂಡ ಪಡ್ಕೋಬೋದು. ಅಂದರೆ ನಿಮ್ಮ ಹೆಂಡತಿ ಏನಾದರೂ ಹೆರಿಗೆ ಏನೋ ಪ್ರೆಗ್ನೆಂಟ್ ಆಗಿದ್ದರು ಅಂತಂದರೆ, ಅಥವಾ ಲೇಬರ್ ಕಾರ್ಡ್ ಹೊಂದಿರುವಂಥ ಮಹಿಳೆ ಏನಾದರೂ ಪ್ರೆಗ್ನೆಂಟ್ ಆಗಿದ್ದರು ಅಂದರೆ ಅಂಥವ್ರಿಗೂ ಕೂಡ ಉಚಿತ ಹಣ ಸಿಗುತ್ತೆ. ಜೊತೆಗೆ ಆ ಒಂದು ಅವರ ಒಂದು ಹೆರಿಗೆಗೆ ಹಣ ಜೊತೆ ಹಣ ಮಾತ್ರ ಅಲ್ಲದೆ ಅವರಿಗೆ ಒಂದು ಮಗು ಆಗಿರುತ್ತಲ್ಲ, ಮಗು ಆಧಾರದ ಮೇಲೆ ಕೂಡ ಅವರಿಗೆ ಹಣವನ್ನು ಕೂಡ ಕೊಡ್ತಾರೆ. 30,000 ಆಗಿರ್ಬೋದು, 40,000 ಆಗಿರ್ಬೋದು. ಮತ್ತು ವೈದ್ಯಕೀಯ ಸಹಾಯಧನ ಅಂತ ಕೂಡ ಕೊಡ್ತಾರೆ. ಅದನ್ನು ಕೂಡ ತುಂಬ ಅಂದರೆ ತುಂಬ ಜನಗಳು ಅದರದ್ದು ಕೂಡ ಏನೋ ಅನುಕೂಲವನ್ನು ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಥವಾ ಏನೋ ಮದುವೆ ಸಹಾಯಧನ ಅಂತ ಕೂಡ ಕೊಡ್ತಾರೆ. ಮದುವೆ ಸಹಾಯಧನ ಅಂದರೆ ಆ ಒಂದು ವ್ಯಕ್ತಿ ಮಗಳ ಅಥವಾ ಮಗನ ಮದುವೆಗೆ ಕೂಡ ಹಣ ಸರ್ಕಾರದಿಂದ ಉಚಿತವಾಗಿ ನೀವು ಕೂಡ ಪಡ್ಕೋಬೋದು. ಸೊ ಅದಕ್ಕೆ ಆದರೆ ನೀವು ಅಪ್ಲಿಕೇಶನ್ ಅಂದರೆ ನಿಮ್ಮ ಒಂದು ಹಣವನ್ನು ಪಡ್ಕೋಬೇಕು ಅಂದರೆ 3 ತಿಂಗಳು ಒಳಗಡೆ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ಇದಲ್ಲದೆ ಸಾಕಷ್ಟು ಪ್ರಯೋಜನಗಳಿದೆ ಅಂತಲೇ ಹೇಳ್ಬೋದು ಈ ಒಂದು ಲೇಬರ್ ಕಾರ್ಡಿಂದ. ಸೊ ಲೇಬರ್ ಕಾರ್ಡು ಎಲ್ರಿಗೂ ತುಂಬ ಅಂದರೆ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಈಗ ಸಾಕಷ್ಟು ಜನ ಲೇಬರ್ ಕಾರ್ಡ್ ಮಾಡಿಸ್ತಾನೆ ಇರ್ತಾರೆ. ಸೊ ಎಲ್ಲಿ ಮಾಡಿಸ್ಬೇಕು, ಏನು ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಇತ್ತು ಅಂದರೆ, ಯಾರಾದರೂ ಲೇಬರ್ ಕಾರ್ಡನ್ನ ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕು ಅಂತ ಯಾರಾದರೂ ಅಂದ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಕಳೆದ ಒಂದು 1 ಇಯರ್ ಬ್ಯಾಕ್ ಅನಿಸುತ್ತೆ ಒಂದು ವೀಡಿಯೋ ಮಾಡಿ ತಿಳಿಸಿದ್ದೆ. ಸೊ ನಿಮಗೇನಾದರೂ ಲೇಬರ್ ಕಾರ್ಡನ್ನ ನೀವು ಅರ್ಜಿನ ಹಾಕಬೇಕು ಅಂತ ಯಾರು ಅಂದ್ಕೊಂಡಿದ್ರೆ, ಸೊ ಅಂಥವ್ರಿಗೆ ಏನು ಅರ್ಜಿ ಯಾವ ಥರ ಹಾಕೋದು ಅಂತೇಳಿ ಸೊ ಪ್ರತಿಯೊಂದೂ ಕೂಡ ಮುಂದಿನ ವಿಡಿಯೋಲಿ ತಿಳಿಸ್ತೀನಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಅಂಥವ್ರು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನೀವು ಮಾಡಿದ್ರೆ ಕಮೆಂಟು ನಾನು ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ಲೇಬರ್ ಕಾರ್ಡ್ ಅರ್ಜಿ ಯಾವಾಗ ಓಪನ್ ಆಗುತ್ತೆ, ಜೊತೆಗೆ ಅದ್ರ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಏನಿದೆ, ಸೊ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಈಗ ಲೇಬರ್ ಕಾರ್ಡ್ ಬಗ್ಗೆ ಒಂದು ಇಂತಿಷ್ಟು ಮಾಹಿತಿ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಸೊ ಯಾರಾದರೂ ಹೊಸದಾಗಿ ಅರ್ಜಿ ಮಾಡಿ ಹಾಕಬೇಕು ಅಂತಂದರೆ ದಯವಿಟ್ಟು ಹಾಕಿ. ಯಾಕಂದರೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು, ತುಂಬಾ ಇದರಿಂದ ತುಂಬ ಅಂದರೆ ತುಂಬಾ ಏನು ಸಾಕಷ್ಟು ಜನಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ಈ ಒಂದು ಲೇಬರ್ ಕಾರ್ಡಿಂದ ಹಿಂದೆ ಎಲ್ಲ ಕಾರ್ಮಿಕರಿಗೆ ಕೂಡ 2 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ 2 ಲಕ್ಷ ರೂಪಾಯಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಸೊ ಹಾಗಾದರೆ ಈ ಒಂದು ಯೋಜನೆಗೆ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕಪ್ಪ ಅಂತಂದರೆ ಅದರದ್ದೇ ಆದಂಥ ಪೋರ್ಟಲ್ ವೆಬ್ಸೈಟ್ ಏನಿರುತ್ತೆ ಅಲ್ಲಿ ಹೋಗಿಬಿಟ್ಟು ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ನಿಮ್ಮ ಹತ್ತಿರದಲ್ಲಿರುವಂಥ ಸೈಬರ್ ಸೆಂಟರ್ಗಳಿಗೆ ನೀವು ಭೇಟಿಯನ್ನು ಕೊಡ್ಬೋದು, ಅಥವಾ ಕಾರ್ಮಿಕ ಇಲಾಖೆ ಏನಿರುತ್ತೆ ಅಲ್ಲಿ ಕೂಡ ಹೋಗ್ಬಿಟ್ಟು ನೀವು ಭೇಟಿಯನ್ನು ಕೊಡ್ಬೋದು. ಅಲ್ಲಿ ಕೂಡ ಹೋಗ್ಬಿಟ್ಟು ಈ ಥರ 2 ಲಕ್ಷ ರೂಪಾಯಿ ಸಿಗ್ತಾ ಇದೆಯಲ್ಲ ಅಂತ ಹೇಳಿದ್ರೆ ನೀವು ಅದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಸೊ ಹಾಗಾದರೆ ಇದಕ್ಕೆ ಇವಾಗ ಅರ್ಜಿಯನ್ನು ಹಾಕೋದು ಹೇಳ್ಕೊಂಡ್ರೆ ಈಗ ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕು ಅಂತೇಳಿ ನೀವು ಕೇಳೋದಾದರೆ, ಇದಕ್ಕೆ ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ ಇಲ್ಲಿ. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ಎರಡನೇ ಡಾಕ್ಯುಮೆಂಟ್ ಬಂದುಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ಬೇಕಾಗತ್ತೆ. ಮೂರನೇ ಡಾಕ್ಯುಮೆಂಟ್ ಬಂದುಬಿಟ್ಟು ನಿಮ್ಮ ಒಂದು ಕಾರ್ಮಿಕ ಕಾರ್ಡ್ ಕೂಡ ಬೇಕಾಗತ್ತೆ. ಲೇಬರ್ ಕಾರ್ಡ್ ಏನಿದೆ ಸೊ ಆ ಒಂದು ಕಾರ್ಡ್ ಕೂಡ ಇಲ್ಲಿ ಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನಾನು ಮುಂಚೆನೇ ಹೇಳ್ದಾಗೆ ನಿಮ್ಮ ಹತ್ರದಲ್ಲಿರುವಂಥ ಸೈಬರ್ ಸೆಂಟರ್ಗಳಿಗಾದರೂ ಅದರದ್ದೇ ಆದಂಥ ವೆಬ್ಸೈಟಲ್ಲಿ ಲಾಗಿನ್ ಆಗಿಬಿಟ್ಟು ಕೂಡ ನೀವು ಅರ್ಜಿಯನ್ನು ಹಾಕ್ಬೋದು. ಅಥವಾ ನಿಮಗೆ ಕಾರ್ಮಿಕ ಆಫೀಸ್ ಹತ್ರದ ಕಾರ್ಮಿಕ ಇಲಾಖೆ ಹತ್ರದಲ್ಲೇ ಇದೆ ಅಂತಂದರೆ ನೀವು ಅಲ್ಲಿಗೆ ಹೋಗಿಬಿಟ್ಟು ಕೂಡ ಡೈರೆಕ್ಟಾಗಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಅಲ್ಲಿ ಕೂಡ ಅರ್ಜಿಯನ್ನು ಹಾಕ್ಬೋದು. ಸೊ ನಿಮಗೆಲ್ಲರೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಜೊತೆಗೆ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕಾಗತ್ತೆ. ಜಸ್ಟ್ 3 ಡಾಕ್ಯುಮೆಂಟ್ಗಳು ಮಾತ್ರ ಕೇಳ್ತಾ ಇರೋವಂಥದ್ದು, ಬೇರೆ ಯಾವುದೇ ರೀತಿಯ ಡಾಕ್ಯುಮೆಂಟ್ಗಳು ಬೇಕಾಗಿಲ್ಲ. ಸೊ ಆ 3 ಡಾಕ್ಯುಮೆಂಟ್ಗಳು ತೊಗೊಂಡೋಗ್ಬಿಟ್ಟು ಅರ್ಜಿಯನ್ನು ನೀವು ಹಾಕ್ಬೋದು. ಸೊ ಅರ್ಜಿಯನ್ನು ಹಾಕ್ಬಿಟ್ಟು ನೀವು 2 ಲಕ್ಷ ರೂಪಾಯಿನ ಉಚಿತವಾಗಿ ಪಡ್ಕೋಬೋದು. ಸೊ ಅರ್ಜಿ 2 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ ಅಂತ ನಾನು ಹೇಳಿದೆ. ಏನಕ್ಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದಾದರೆ, ಸೊ 2 ಲಕ್ಷ ರೂಪಾಯಿ ಬಂದುಬಿಟ್ಟು ನಿಮಗೇನಾದರೂ if in case labour card ಹೊಂದಿರೋಂಥವ್ರು ಯಾರಿರ್ತಾರೆ ಅಂಥವ್ರಿಗೇನಾದರೂ ಅಪಘಾತ ಆದಾಗ, ಸೊ ಅಪಘಾತ ಏನಾದರೂ ಆಯ್ತಪ್ಪ ಅಥವಾ ಏನಾದರೂ ಒಂದು ಪ್ರಾಬ್ಲಮ್ ಆಯಿತು ಅಂತಂದರೆ ಅದು ಆಗ ಇಮ್ಮಿಡಿಯೇಟಾಗಿ 2 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಆ ಒಂದು ಕಾರಣಕ್ಕೆ ನಾವು 2 ಲಕ್ಷ ರೂಪಾಯಿನ ಕೊಡ್ತಾ ಇದ್ದೀವಿ. ಸೊ ಹತ್ತಿರದ ಒಂದು ಕಾರ್ಮಿಕ ಆಫೀಸ್ ಏನಾದರೂ ಇತ್ತು ಅಂದರೆ, ಕಾರ್ಮಿಕ ಇಲಾಖೆ ಏನಾದರೂ ಇತ್ತು ಅಂದರೆ ಇದ್ರ ಬಗ್ಗೆ ಕೇಳಿದ್ರೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಸೊ ಕಾರ್ಮಿಕ ಕಾರ್ಡ್ ಹೊಂದಿರೋರು ಆದಷ್ಟು ಬೇಗ ಈ ಒಂದು ಅರ್ಜಿಗೆ ಆನ್ಲೈನಲ್ಲಿ ಅರ್ಜಿಯನ್ನು ಹಾಕಿ, ಅರ್ಜಿಯನ್ನು ಏನೇನು ಡಾಕ್ಯುಮೆಂಟ್ಗಳಿದೆ ಅದೆಲ್ಲ ಕೊಟ್ಟಿದ್ರೆ ನಿಮಗೇನಾದರೂ ಅಪಘಾತ ಆದಾಗ ಉಚಿತವಾಗಿ ನಿಮ್ಗೆ 2 ಲಕ್ಷ ರೂಪಾಯಿ ಸಿಗುತ್ತೆ. ಅದು ತುಂಬ ದಿನಗಳಿಂದ ಅಂದರೆ ಟೈಮ್ ತೊಗೊಳ್ಳಲ್ಲ, ಇಮ್ಮಿಡಿಯೇಟಾಗಿ ನಿಮಗೆ 2 ಲಕ್ಷ ರೂಪಾಯಿ ಸಿಗುತ್ತೆ ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿಬಿಟ್ಟು ನಿಮ್ಮ ಒಂದು ಖರ್ಚಿಗೆ ಆಗೋ ಅಥವಾ ಇನ್ನೊಂದು ಏನಾದರೂ ನಿಮ್ಮ ಒಂದು ಸಂಸಾರ ನಡೆಯೋದಕ್ಕೆ ಆಗಲಿ, ಸೊ ಅದಕ್ಕೆ 2 ಲಕ್ಷ ರೂಪಾಯಿ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿಬಿಟ್ಟು ಯಾರಿಗಾದರೂ ಈ ಥರ ಆದಾಗ ಇಮ್ಮಿಡಿಯೇಟಾಗಿ ಹಣ ಬಂದು ತಲುಪೋದಕ್ಕೆ ಈಗ ಅರ್ಜಿಯನ್ನೇ ಹಾಕಿ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಕಾರ್ಮಿಕ ಕಾರ್ಡ್ ಹೊಂದಿರೋಂಥವ್ರು ಯಾರೆಲ್ಲ ಇದ್ದೀರಾ, ಸೊ ಅಂಥವ್ರು ಆದಷ್ಟು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿ 2 ಲಕ್ಷ ರೂಪಾಯಿನ ಪಡ್ಕೊಳ್ಬೋದು. ಹಾಗಾಗಿಬಿಟ್ಟು ಅರ್ಜಿಯನ್ನು ಹಾಕಿ.
ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.